ಹೇಳಿ ಹೋಗು ಕಾರಣ ಹೋಗುವ ಮೊದಲು. ಸ್ನೇಹಿತರೆ ನಮಸ್ಕಾರ. ಸಿ ಅಶ್ವಥ್ ಅವರ ಧ್ವನಿಯಲ್ಲಿ ಹೇಳಿ ಹೋಗು ಕಾರಣ ಹೋಗುವ ಮೊದಲು ಹಾಡು ಕೇಳ್ತಾ ಇದ್ದರೆ ಆ ಭಾವಗೀತೆ ಎಂಥವರು ಕೂಡ ಕಳೆದೋಗ್ಬಿಡ್ತಾರೆ. ಕವಿ, ಹಿರಿಯ ಕವಿ ಬಿ ಆರ್ ಲಕ್ಷ್ಮಣರಾವ್ ಅವರ ಒಂದು ಸಾಹಿತ್ಯಕ್ಕೆ ಅದ್ಭುತವಾದ ಸಂಗೀತ ಸಂಯೋಜನೆ ಮಾಡಿ ಅದನ್ನು ಹಾಡಿರೋ ಹಾಡಿದ್ದವರು ಸಿ ಅಶ್ವಥ್ ಅವರು. ಆ ತದನಂತರ ಭಾಳ ಜನ ಹಾಡಿದ್ದಾರೆ, ಬಟ್ ಅಶ್ವಥ್ ಅವರ ಧ್ವನಿಯಲ್ಲಿ ಬಹಳ ಇಂಪಾದ ಸುಶ್ರಾವ್ಯವಾದ ಒಂದು ಭಾವಗೀತೆ. ಈ ಭಾವಗೀತೆಗೆ ತಕ್ಕನಾಗೇನ ಒಂದು ಕಾದಂಬರಿ ಬರೆದಿದ್ದಾರೆ. ಅದು ಕನ್ನಡದ ಮಾಂತ್ರಿಕ ಬರಹಗಾರ ಅಂತ ಗುರುತಿಸಲ್ಪಟ್ಟ ರವಿ ಬೆಳಗೆರೆ ಅವರು. ಆ ಕಾದಂಬರಿಯ ಹೆಸರು ನಿಮಗೆಲ್ಲ ಗೊತ್ತಿದೆ, ಹೇಳಿ ಹೋಗು ಕಾರಣ ಅಂತಲೇ ಈ ಕಾದಂಬರಿಯ ಒಂದು ಹೆಸರು. ಇದು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ತುಂಬ ಜನ ಓದುಗರು ಈ ಕಾದಂಬರಿಯನ್ನು ಓದ್ತಾ ಇದ್ದಾರೆ. ಟ್ರೆಂಡಿಂಗನ್ನಲ್ಲಿ ಇದೆ ಈ ಕಾದಂಬರಿ ಅಂತ ಹೇಳಬೇಕು. ನಾನು ಕೂಡ ಸಾಹಿತಿ, ಪ್ರಕಾಶಕ, ಪುಸ್ತಕ ಮಾರಾಟಗಾರನಾಗಿ ನನ್ನ ಸ್ನೇಹಿತರನ್ನ ಕೇಳ್ತಾ ಇರ್ತೀವಿ, ನಾವು ಅವಾಗವಾಗ ಮಾತಾಡ್ಕೋತಾ ಇರ್ತೀವಿ, ಈಗ ಯಾವ ಪುಸ್ತಕ ಟ್ರೆಂಡಿಂಗಲ್ಲಿದೆ. ಸೊ ನನ್ನ ಸ್ನೇಹಿತರು ಹಲವಾರು ಜನ ಹೇಳಿದ್ದೇನೆಂದರೆ, ಹೇಳಿ ಹೋಗೋ ಕಾರಣ ತುಂಬ ಚೆನ್ನಾಗಿ ಮಾರಾಟ ಆಗ್ತಾಯಿದೆ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಈ ಕಾದಂಬರಿಯದ್ದೇ ಒಂದು ಹವಾ ಕ್ರಿಯೇಟ್ ಆಗಿದೆ ಅಂತಲೇ ಹೇಳಬೇಕು. ಇದಕ್ಕೆ ನಾನು ಒಂದು ತಮಾಷೆಯಾಗಿ ಅಥವಾ ಸೀರಿಯಸ್ ಆಗೂ ಕೂಡ ತಗೋಬೋದು. ಯಾಕೆ ಈ ಕಾದಂಬರಿ ಟ್ರೆಂಡ್ ಆಗಿದೆ ಅಂದರೆ, ಈ ಜಗತ್ತಿನಲ್ಲಿ ಏನು ಪ್ರೇಮಿಗಳಿದ್ದಾರೆ ಅವರಿಗಿನ್ನ ಜಾಸ್ತಿ ದುಪ್ಪಟ್ಟು ಅಥವಾ ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ಭಗ್ನ ಪ್ರೇಮಿಗಳಿದ್ದಾರೆ. ಸೊ ಈ ಕಾದಂಬರಿ ಅವರಿಗೆ ಸೂಟ್ ಆಗುವ ಒಂದು ರಿಲೇಟ್ ಆಗುವ ಕಾರಣದಿಂದ ಬಹುಶಃ ಹೇಳಿ ಹೋಗೋ ಕಾರಣ ರವಿ ಬೆಳಗೆರೆ ಅವರ ಕಾದಂಬರಿ ಈಗಲೂ ಕೂಡ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳಬೇಕು. ಇದು ಮೊದಲು ಹಾಯ್ ಬೆಂಗಳೂರಲ್ಲಿ ಆ ಒಂದು ಧಾರಾವಾಹಿ ರೂಪದಲ್ಲಿ ಬರ್ತಾ ಇತ್ತು. ಸೊ ನಾನು ಅವಾಗ ಅವಾಗಲೇ ಕೆಲವು ಕಾ ರವಿ ಬೆಳಗೆರೆ ಅವರ ಪುಸ್ತಕಗಳನ್ನ ಓದಿದ್ವಿ. ಸೊ ಆವಾಗ ನಾನು ಹಾಯ್ ಬೆಂಗಳೂರಲ್ಲಿ ಓದಿದ್ದು ಸ್ವಲ್ಪ ನೆನಪಿದೆ. ಆಮೇಲೆ ಕಾದಂಬರಿಯಾಗಿ ಇದು ಎರಡು ಸಾವಿರದ ಮೂರಲ್ಲಿ ಪ್ರಕಟ ಆಗುತ್ತೆ. ಸೊ ಮೂವತ್ತೊಂದನೆಯ ಮುದ್ರಣ ಈಗ ನನ್ನ ಕೈಲಿರೋದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿದೆ ಅಂತ ಬಂದಿದೆ. ಸೊ ಈಗಲೂ ಕೂಡ ಈ ಕಾದಂಬರಿ ಇನ್ನೂ ಮುದ್ರಣ ಆಗ್ತಾನೇ ಇದೆ, ಮಾರಾಟ ಆಗ್ತಾನೇ ಇದೆ. ಏನಿದೆ ಅಂಥದ್ದು ಈ ಕಾದಂಬರಿನಲ್ಲಿ? ಸೊ ನಾನು ಭಾಳ ಹಿಂದೆ ಓದಿದ್ದು, ಆ ನೆನಪುಗಳನ್ನೆಲ್ಲ ಇಟ್ಕೊಂಡೆ ಇತ್ತೀಚೆಗೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಈಗ ಟ್ರೆಂಡಿಂಗಲ್ಲಿದೆ ಏನು ಕಾರಣ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ಹಾಕಿದ್ದು. ಭಾಳ ಜನ ಅದಕ್ಕೆ ಉತ್ತರ ಕೊಟ್ಟಿದ್ದರು. ಸೊ ಅದೇ ಹೇಳಿದ್ನಲ್ಲ, ಯಾವ ಎಲ್ಲ ಕಾಲಕ್ಕೂ ಪ್ರೇಮಿಗಳು, ಭಗ್ನ ಪ್ರೇಮಿಗಳು ಇದ್ದೇ ಇರ್ತಾರೆ. ಸೊ ಅದೇ ಬಹುಮುಖ್ಯವಾದ ಕಾರಣ. ಮತ್ತು ಒಂದು ಯಾವುದಾದ್ರೂ ಕೃತಿ ಕ್ಲಾಸಿಕ್ ಮಟ್ಟಕ್ಕೆ ಬಂತು ಅಂತಂದರೆ ಅದನ್ನು ಸದಾಕಾಲ ಸದಾ ಸಮಯದಲ್ಲಿ ಓದುವ ಓದುಗರು ಇದ್ದೇ ಇರ್ತಾರೆ. ಸೊ ಇಲ್ಲಿ ಆಶ್ಚರ್ಯ ಆಗೋದೇನೆಂದರೆ, ಈ ಒಂದು ಕಾದಂಬರಿ ನನಗೊಬ್ಬರು, ನಾನು ಈಗ ತುಮಕೂರಿಂದ ದಾವಣಗೆರೆಗೆ ಬಂದಿದ್ದೀನಿ. ಸೊ ನಾನು ಫೇಸ್ಬುಕ್ಕಲ್ಲಿ ಹಾಕಿದಾಗ ಒಬ್ಬರು ಇಲ್ಲಿ ಮಂಜು ಅಂತ, ಸರ್ ಇದು ನೀವು ಈ ಕಾದಂಬರಿ ಈ ಟೈಮಲ್ಲಿ ಓದಬೇಕು ಅಂತ ನನಗೆ ಹೇಳಿದ್ರು. ಯಾಕೆ ಅಂತಂದರೆ ನೀವು ದಾವಣಗೆರೆ ಇನ್ನೊಂದು ರೀತಿ ದಾವಣಗೆರೆನ ಕಾಣ್ತೀರ ಈ ಕಾದಂಬರಿನಲ್ಲಿ ಅಂತ ಹೇಳಿದ್ರು ಅವರು. ಸೊ ಆಯಿತು ಅಂತ ಅಂದ್ಬಿಟ್ಟು ಈಗ ನಾನು ಮತ್ತೆ ಓದಲಿಕ್ಕೆ ಶುರು ಮಾಡಿದ್ದೀನಿ. ನೀವು ಇನ್ನೂ ಓದಿಲ್ಲ ಅಂದರೆ ಅಥವಾ ಈಗಾಗಲೇ ಓದಿದರೆ ನಿಮ್ಮ ಅನಿಸಿಕೆ ನನ್ನ ಜೊತೆ ಹಂಚ್ಕೊಳ್ಳಿ. ಇನ್ನೂ ಓದಿಲ್ಲ ಅಂದರೆ ಈ ಕಾದಂಬರಿಯನ್ನು ಓದಿ. ನಾನು ಕೂಡ ಮತ್ತೆ ಓದಲಿಕ್ಕೆ ಶುರು ಮಾಡಿದ್ದೀನಿ. ಈ ಕಾದಂಬರಿ ಬಗ್ಗೆ ಎರಡು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇದನ್ನು ಅರ್ಪಣೆ ನೋಡಿ, ರವಿ ಬೆಳಗೆರೆ ಅವರು, ಪ್ರಿಯ ರವಿಯವರೇ, ಅವರು ಅರ್ಪಣೆ ಪುಟದಲ್ಲಿರೋದು. ನಾನು ಹತ್ತು ವರ್ಷ ನಾನು ಹತ್ತು ವರ್ಷದಿಂದ ಕಣ್ಣೀರು ಅಂದರೇನು ಅಂತ ಗೊತ್ತಿಲ್ಲದೆ ಬದುಕಿದವನು. ಆದರೆ ಹೇಳಿ ಹೋಗು ಕಾರಣ ಧಾರಾವಾಹಿಯ ಪ್ರಾರ್ಥನಾಳ ಪಾತ್ರ ಪಡೆದ ತೆರುವಿನಿಂದ ಯಾಕೋ ಗಳಗಳನೆ ಅತ್ತು ಬಿಟ್ಟೆ. ಯಾಕಂದರೆ ನಾನು ಒಬ್ಬ ಮಿಠಾಯಿ ಮಾರಿ ಜೀವನ ನಡೆಸುವವನು. ಅದೇ ಕಾರಣಕ್ಕೆ ನನ್ನ ಹುಡುಗಿ ನನ್ನಿಂದ ತುಂಬ ದೂರ ಹೊರಟು ಹೋದಳು. ದಯವಿಟ್ಟು ಕಾದಂಬರಿಯನ್ನು ಸುಖಾಂತ್ಯ ಮಾಡಿ ಅಂತ ಮಹೇಶ್ ಲಕ್ಷ್ಮೇಶ್ವರ ಅಂತ ಹುಬ್ಬಳ್ಳಿಯವರು ಅವ್ರಿಗೆ ಪತ್ರ ಬರೆದಿರ್ತಾರೆ. ಹೀಗೆ ಪತ್ರ ಬರೆದ ಹಾಗೂ ಈ ತನಕ ನಾನಿನ್ನೂ ನೋಡಿರದ ನನ್ನ ಓದುಗ ದೊರೆ ಮಹೇಶ್ಗೆ ಅಂತಲೇ ರವಿ ಬೆಳಗೆರೆಯವರು ಈ ಕಾದಂಬರಿಯನ್ನು ಅರ್ಪಿಸಿದ್ದಾರೆ. ಬಹಳ ಭಾವುಕವಾದಂತಹ ಮನುಷ್ಯ ರವಿ ಬೆಳಗೆರೆ. ನಾನು ಈ ಒಂದು ಕಾದಂಬರಿ ಬಗ್ಗೆ ಹೇಳಿ ಹೋಗೋ ಕಾರಣ ಬಗ್ಗೆ ಹುಡುಕ್ಬೇಕಾದ್ರೆ ಪೂರ್ಣಿಮಾ ಹೆಗ್ಗಡೆ ಮೇಡಮ್ ಅಂತ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಬರೆದಿರೋ ಒಂದು ಪೋಸ್ಟಿನ ಒಂದು ನ್ಯೂಸು ಸಿಕ್ತು. ಆ ಕಾದಂಬರಿಯ ಕಡೆ ಪುಟ, ಈ ಕಾದಂಬರಿಯ ಕಡೆ ಪುಟ ಸುಟ್ಟೋಗೋ ತನಕ ಗಮನಿಸಿ ಸುಟ್ಟೆ ನಾನು ಅಂತ. ಸೊ ಅವ್ರು ಯಾಕೆ, ಯಾವ ಸುಮಾರು ಜನ ಅವರು ಪುಸ್ತಕಗಳ ಬಗ್ಗೆ ಪರಿಚಯ ಮಾಡ್ತಾ ಇರ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಸಾಕಷ್ಟು ಜನ ಈ ಪುಸ್ತಕದ ಬಗ್ಗೆ ಮಾತಾಡಿ ಅಂತ ಕೇಳ್ತಾರೆ, ಆ ಪೋಸ್ಟನ್ನು ಹಾಕೊಳ್ತಾರೆ, ಅದಕ್ಕೆ ಅವ್ರದ್ದೇ ಆದ ಒಂದು ಕಾರಣನೂ ಕೊಡ್ತಾರೆ. ನಾನು ಕೂಡ ಈಗ ನಾನು ನಾನು ಭಾಳ ಹಿಂದೆ ಓದಿರೋದಲ್ವ, ಮತ್ತೆ ಓದಿ ಯಾಕೆ ಅವ್ರು ಸುಟ್ಟಾಕಿರ್ಬೋದು ಅನ್ನೋ ಒಂದು ಕುತೂಹಲದ, ನನ್ನ ಕುತೂಹಲದ ಒಂದು ಇದಕ್ಕೋಸ್ಕರನಾದರೂ ಕಾದಂಬರಿ ನಾನು ಮತ್ತೆ ಓದಬೇಕು ಅಂತ ಇದು ಮಾಡಿ ಈಗ ಒಂದು ಚಾಪ್ಟ್ರು ಮುಗಿಸಿದ್ದೀನಿ. ನಿಜವಾಗ್ಲೂ ಈ ಶೈಲಿ ರವಿ ಬೆಳಗೆರೆ ಅವ್ರದ್ದು ಹಿಡ್ದಿಟ್ಬಿಡುತ್ತೆ. ಮತ್ತೆ ಓದಿದ ಮೇಲೆ ಇನ್ನೊಂದು ಸರ್ತಿ ಈ ಕಾದಂಬರಿ ಬಗ್ಗೆ ಮಾತಾಡ್ತೀನಿ ನಾನು. ಹಿಮವಂತ, ಪ್ರಾರ್ಥನಾ, ಊರ್ಮಿಳ, ದೇಬು ಅನ್ನುವ ಪಾತ್ರ ಮತ್ತು ಇನ್ನೊಂದು ಒಂದು ಪೊಲೀಸ್ ಪಾತ್ರ ಬರುತ್ತೆ ಈ ಪುಸ್ತಕದಲ್ಲಿ. ಈ ಬೆನ್ನುಡಿನಲ್ಲಿ ರವಿ ಬೆಳಗೆರೆ ಹೇಳ್ತಾರೆ, ಕೆಲವು ಲಕ್ಷ ಜನ ಹುಡುಗರು ತಮ್ಮನ್ನು ತಾವು ಈ ಕಾದಂಬರಿಯ ನಾಯಕ ಹಿಮವಂತನೊಂದಿಗೆ ಜ ಐಡೆಂಟಿಫೈ ಮಾಡಿಕೊಂಡರು. ಹಾಗೆಯೇ ಅನೇಕ ಹುಡುಗಿಯರು ತಮ್ಮೊಳಗಿನ ಕೊಂಚ ಪ್ರಾರ್ಥನಾ, ಕೊಂಚ ಊರ್ಮಿಳರ ವ್ಯಕ್ತಿತ್ವಗಳ ಮಧ್ಯೆ ಜೀಕುತ್ತಾ ಖುಷಿಪಟ್ಟರು, ನಾಚಿಕೊಂಡರು, ನನ್ನನ್ನು ಸಣ್ಣಗೆ ಗದರಿಕೊಂಡರು. ಪತ್ರಿಕೆಯಲ್ಲಿ ವಾರ ಧಾರಾವಾಹಿಯಾಗಿ ಪ್ರಕಟಗೊಂಡ ಈ ಕಾದಂಬರಿ ಪ್ರಕಟವಾಗುತ್ತಿದ್ದಷ್ಟು ದಿನವೂ ಇದು ಮನೆ ಮನೆಯ ಚರ್ಚೆಯಾಗುತ್ತಿತ್ತು. ಅದಂತೂ ನಿಜ. ಹೌದು, ಎಲ್ಲೋ ರಸ್ತೆಯಲ್ಲಿ ಹೋಗುತ್ತಿದ್ದವನನ್ನು ನಿಲ್ಲಿಸಿ, ದಯವಿಟ್ಟು ಹಿಮವಂತನಿಗೆ ಮೋಸ ಮಾಡಬೇಡಿ ಸಾರ್, ಅವನಿಗೆ ಪ್ರಾರ್ಥನಾ ಸಿಗೋ ಹಾಗೆ ಮಾಡಿ ಅಂತ ಗೋಗೆರೆದ ಹುಡುಗರು ಎಷ್ಟು ಜನವೋ. ನಿಜಕ್ಕೂ ಪ್ರಾರ್ಥನಾಳಷ್ಟು ನಿರ್ದಯಿ ಹುಡುಗಿಯರು ಇರ್ತಾರಾ ಅಂತ ಕೇಳಿದ ಹುಡುಗಿಯರು ಎಷ್ಟು ಜನವೋ. ಬೇಗ ಈ ಧಾರಾವಾಹಿಯನ್ನು ಪುಸ್ತಕವನ್ನಾಗಿ ಪ್ರಕಟಿಸಿ ಕೈಕೊಟ್ಟು ಹೋದ ನನ್ನ ಹುಡುಗಿಗೆ ಇದನ್ನು ತಲುಪಿಸಬೇಕಿದೆ ಅಂದವರೂ ಇದ್ದಾರೆ. ಇದು ಪ್ರೇಮ ಪುಸ್ತಕವ, ನೊಂದ ಮನದ ನಿಡುಸುಯುವಿಕೆಯ ಅಂತ ರವಿ ಬೆಳಗೆರೆ ಅವರು ಆ ಒಂದು ಬೆನ್ನುಡಿಯನ್ನು ಬರೆದಿದ್ದಾರೆ. ನಾನು ಮತ್ತೆ ಕೈಗೆ ಎತ್ಕೊಂಡಿದ್ದೀನಿ. ಸೊ ಕಾದಂಬರಿಯ ಮೌಲ್ಯ ಮುನ್ನೂರೈವತ್ತು ರೂಪಾಯಿ. ನೀವು ಬೇಕು ಅಂದರೆ ನನಗೆ WhatsApp double nine eight double six nine two three four ಟುಗೆ ಕಳಿಸ್ಬೋದು. ನಾನು ಕನ್ನಡ ಪುಸ್ತಕಗಳನ್ನ ಕೂಡ ಮಾರ್ತೀನಿ ಮತ್ತು ಪ್ರಮೋಟ್ ಮಾಡ್ತೀನಿ, ಬರಿತೀನಿ ಮತ್ತು ಪ್ರಕಟ ಕೂಡ ಮಾಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಿದ್ದರೂ double nine eight double six nine two three four ಟುಗೆ ನೀವು ನಿಮ್ಮ ಕೋರಿಕೆಯನ್ನು, ಮನವಿಯನ್ನು ನನಗೆ ಸಲ್ಲಿಸ್ಬೋದು. ಅಲ್ಲಿ ಹೇಳಿದ್ರೆ ನಾನು ಅದ್ರ ಬಗ್ಗೆ ನಾನು ಫ್ರೀಯಾಗಿರೋ ಟೈಮಲ್ಲಿ ಉತ್ತರವನ್ನು ಕೊಡ್ತೇನೆ. ಇಲ್ಲ ಸರ್, ರವಿ ಬೆಳಗೆರೆ ಅವ್ರ ಪುಸ್ತಕಗಳು ಆಯ ಹಾ ಏನು ಇದು ಹೇಳಿ ಹೋಗೋ ಕಾರಣ ನಾನು Amazon ಲ್ಲಿ ಕೊಳ್ತೀನಿ ಅಂದರೆ ನನ್ನ ಡಿಸ್ಕ್ರಿಪ್ಷನ್, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕನ್ನು, Amazon ಲಿಂಕನ್ನು ಕೂಡ ಹಾಕಿರ್ತೀನಿ. ನೀವು Amazon ಲ್ಲಿ ಕೂಡ ಕೊಂಡು ಓದ್ಬೋದು. ಸೊ ನಾವು ಮೊದಲೇ ಹೇಳಿದ್ನಲ್ಲ, ಹೇಳಿ ಹೋಗೋ ಕಾರಣ ನೀವು ಆಲ್ರೆಡಿ ಓದಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ಹಂಚಿಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ಇದ್ರ ಬಗ್ಗೆ ಏನು ಅನ್ನಿಸ್ತು, ಮತ್ತು ಯಾವ ಯಾವ ಪುಸ್ತಕಗಳ ಬಗ್ಗೆ ಪರಿಚಯ ಮಾಡಿಕೊಟ್ರೆ ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ಆ ಲೈಕ್ ಮಾಡೋದ್ರ ಮೂಲಕ, ಕಮೆಂಟ್ ಮಾಡೋದ್ರ ಮೂಲಕ ನನ್ನ ಗಮನಕ್ಕೆ ತನ್ನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.